ತುಮಕೂರು ಸೈಡ್ ನಾ ಮೀರಾ ಮೆಲೋಡಿಸ್ ಆರ್ಕೆಸ್ಟ್ರಾದಾಗ ಇಟ್ಟೆ ಚಡ್ಡಿ ಹಾಕೊಂಡು ಡ್ಯಾನ್ಸ್ ಮಾಡತ್ತಿದ್ ಮನೆ ಹೋಗಿ. ಯಾರು ಮೋನಿಕಾ ಸಲಾಪುರದವ್ರು ಬಂದು ನಮ್ಮ ಸಂಸ್ಕೃತಿ ಹಾಳಾಗ್ತದೆ. ಈಗ ಈ ಯೋಗರಾಜ್ ಭಟ್ ಅಂದನ ಹಿತ್ತಲಕ್ಕ ಕರಿಬೇಡ ಮಾವ, ಮೊದಲ ಕೆಲಸ ಆಗ್ಬಿತ್ತ ಆಮೇಲೆ ಮಕ್ಳಾಗ್ಬಿತ್ತ. ಮತ್ತೆ ಅವ್ನ ಮಕ್ಳಿಗೆ ಅವು ಯಾರು ಮಕ್ಳಾಗ ಮತ್ತೆ ಮೊದಲು ಕೆಲಸ ಮಾಡ್ಸೆ ಮಕ್ಕಳು ಮಾಡಿಸಲ್ಲ ಅಂದಿನ. ಯಾಕಂದಿನಪ್ಪ ಅಂದ್ರ ಈಗ ಭಾಳ ಜನ ಏನಂತಾರ, ಇವ್ರು ನಮ್ಮ ಗೋಪಾಲ್ ಇಬ್ರು ತಪ್ಪು ತಗೋಬೇಡ್ರಿ ಸರ್, ಅವರು ನೌಕರಿ ಮಾಡ್ತಾರೆ, ಬೇರೆ ಬೇರೆ ಕಲಾವಿದ್ರ ಮೇಲೆ ಕೆಲ ಅಂದಾರ ನಾ ಹೇಳ್ತೀನಿ, ಅವನೇ ನಾನು ದುಶ್ಮನ್ ಅಲ್ಲ, ಅವ್ರು ನಾನು ದುಶ್ಮನ್ ಅಲ್ಲ. ಕೆಲವ್ರು ಏನಂತಾರ, ಸರ್ ಭಾಳ ಭಾಳ ಸೆಲೆಬ್ರಿಟಿ ಕಾರ್ಯಕ್ರಮ ಮಾಡ್ತಾರೆ, ನಮ್ಮ ಕಲಾವಿದ್ರು ಸ್ವಲ್ಪ ಇದು ಆಗ್ತದ, ಅವ್ರಿಗೆ ಸ್ವಲ್ಪ ಹೇಳ್ರಿ ಹಿಂಗಂತಿರ್ತಾರ ಅಂತಿರ್ತಾರ. ಅದಕ್ಕೆ ನಾ ಇಲ್ಲಿ ಉದಾಹರಣೆ ಹೇಳತ್ತೀನಿ, ಇವ್ರು ಸಂಘ ಮಾಡತ್ತಾರ, ಸಂಘ ಮಾಡ್ಲಿ, ಎಲ್ಲರೂ ಮೆಂಬರ್ಶಿಪ್ ಆಗೋರಿದ್ರ ಈಗ ನೀವು ಕಮಿಟಿ ನಮ್ಗೆ ಒಂದು ಇದು ಕೊಡ್ರಿ ಮೊದಲು, ಯಾರು ಜಬೀರ್ ಅಲ್ಲಿ ನೀವು ಅಲ್ಲಿ ಭರವಸೆ ಕೊಡ್ರಿ. ಅಸ್ಲಿ ಇಲ್ಲ ಅಂತಂದ್ರೆ ಅವತ್ತು ಹೋಗೇ ಬಿಡ್ಬೇಕು ಅವ್ರ ಮನೆಗೆ, ಯಾವ ಹಾಡಲ್ಲ ಅವ್ರ ಮನೆಗೆ ಹೋಗೇ ಬಿಡ್ಬೇಕು.
ಹೌದೌದು.
ಹೋಗಿ ಯಾಕೆ ಹಾಡ್ದ ಮಗನ ಅಂತ ಕೇಳ್ಬೇಕು. ಸಾಹಿತ್ಯ ಯಾವ ಬರ್ದಲ್ಲ ಅವಂಗೂ ಹಿಡಿಬೇಕು, ಹಾಡ್ದವಂಗೂ ಹಿಡಿಬೇಕು, ಅಂದಾಗ ಎಲ್ಲ ಬಂದಾಕ
ಶಕ್ತಿ ಅಣ್ಣ, ಶಕ್ತಿ ಅಣ್ಣ, ಶಕ್ತಿ ಅಣ್ಣ, ಒಂದೇ ಸೆಕೆಂಡ್.
ನಾ ಒಂದು ನಿಮಿಷ,
ಇಲ್ಲ ಇಲ್ಲ ಇಲ್ಲ, ಶಕ್ತಿ ಅಣ್ಣ ಜೊತೆ ಮಾತಾಡ್ಬಿಡ್ತೀನಿ ಇಲ್ಲ ಇಲ್ಲ ಇಲ್ಲ, ಯಾರೇ ಏನಿಲ್ಲ, ಜಗಳ ಅಲ್ಲ, ಜಗಳ ಅಲ್ಲ, ಜಗಳ ನಾವು ಹೇಳೋದು ಅರ್ಥ ಮಾಡ್ಕೊಡ್ರಿ.
ಒಂದೇ ನಿಮಿಷ, ಒಂದು ನಿಮಿಷ. ಮಾತಾಡಿ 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 ಮಾತಾಡಿ.
ಈಗ ಶಕ್ತಿ ಅಣ್ಣ ಹೇಳಿದ್ರು ಏನಂತಂದ್ರ, ಈಗ ಪರ್ಸನಲ್ ಹೆಸರು ತಗೊಂಡ್ರು ಫ್ಯಾಕ್ಟ್ಲಿ ಅವ್ರು ಹೇಳ್ತಾರ, ಅವ್ರು ಏನ್ ಹೇಳ್ತಾರ ಅಂತಂದ್ರ, ಶಕ್ತಿ ಅಣ್ಣಾಜಿ ಅಶ್ಲೀಲ ಸಾಹಿತ್ಯದ ವಿರುದ್ಧ ಹೋರಾಟ ಮಾಡಮು ಅಂತ ಹೇಳ್ತಾರ. ಅದಕ್ಕೆ ನನ್ನ ಬೆಂಬಲನೂ ಐತಣ್ಣ, ತಲೆಗಿಟ್ಕೊ. ಫಸ್ಟ್ ವಾಗಿ ಮಾಡ್ಬೇಕಲ್ಲ, ಗಟ್ಟಿಯಾಗಿ ನಿಂದಿರ್ತೀನಿ, ಇದು ಒಂದು. ಆಮೇಲೆ ಈಗ ಈ ಗೋಪಾಲ್ ಅಂಡ್ ಗೋಪಾಲ್ ಅಂತ ಹೆಸರು ತಗೊಂಡ್ರಲ್ಲ, ಈ ಗೋಪಾಲ್ಗಳು ಏನಿಲ್ಲ ಮುಕ್ತವಾಗಿ ಒಂದೇ ನಿಮಿಷ, ಒಂದೇ ನಿಮಿಷ. ಈಗ ಈಗ ಅಂತಾರ ಅಂತ ಹೇಳಿದ್ರಿ ನೀವೆಲ್ಲರೂ ಕೂಡ, ಗೋಪಾಲ್ಗಳು ಇಷ್ಟು ಮಂದಿ ತಿಳಿಲಿ, ಪ್ರತಿ ಮೀಟಿಂಗ್ ಬಂದಾಗ ಗೋಪಾಲ್ಗಳು ಯಾಕೆ ಟಾರ್ಗೆಟ್ ಮಾಡ್ಕೋತಾರೆ ಕೆಲವು ಜನ ಮಾತ್ರ, ಯಾಕೆ ಅನ್ನೋದಕ್ಕೆ ಇವತ್ತು ಉತ್ತರ ಇದೇ ವೇದಿಕೆ ಮೇಲೆ ನಾನು ಕೊಟ್ಟು ಹೋಗ್ತೀನಿ ಇವತ್ತೆಲ್ಲರಿಗೂ. ಯಾಕಂದ್ರೆ ಬಹಳ ಮಂದಿ ತಲೆಯಾಗ ತಪ್ಪು ಕಲ್ಪನೆಗಳದಾವ. ಏನಂದ್ರ ಇವ್ರ ತಂಡದಾಗ ಯಾರು ಬರ್ತಾರ, ಅವರು ಏನು ಹೈಲೈಟ್ ಆಗಿ ಹೋಗ್ತಾರ, ರೊಕ್ಕ ಭಾಳ ತಗೋತಾರ, ಅದು ಏನೇನೋ ಎಲ್ಲದಕ್ಕೂ ಉತ್ತರಗಳನ್ನ ಈಗ ನಾನು ಕೊಡ್ತೀನಿ. ಈಗ ಸೆಕೆಂಡ್, ಈಗ ನಾನು ನೇರವಾಗಿ ಕೇಳ್ತೀನಿ.
ಅಲ್ಲ, ಫಸ್ಟ್ ಹೆಣ್ಮಕ್ಳು ಮಾತಾಡ್ತಿತ್ತು ಮೊದಲು ನಾವು ಎಲ್ಲ ಪ್ರಶ್ನೆ, ಹೆಣ್ಮಕ್ಳು ಪ್ರಶ್ನೆ ಕೇಳ.
ಈಗ ಒಂದ್ ನಿಮಿಷ ಜೊತೆ ಜೊತೆ ಒಂದ್ ನಿಮಿಷ, ಒಂದ್ ನಿಮಿಷ ತಡ್ಕೋ, ಇಟ್ಕೊಂಡ ನೀ ಮಾತಾಡಕೋತೀನಿ ಇಲ್ಲ, ನೀ ಕಪ್ಪು ಒಂದ್ ಎರಡು ಸೆಕೆಂಡ್ ಇಲ್ಲಿ ನಮ್ಮದು ಕ್ಲಿಯರ್ ಮಾಡ್ಕೋತೀವಿ. ಶಕ್ತಿ ಅಣ್ಣ ನಮ್ಮದು ಆಗಲೇ ಇಲ್ಲಿ ಏನಾಗುತ್ತೆ, ಆಮೇಲೆ ಹೊರಗಡೆ ಸಂದೇಶ ಶಕ್ತಿ ಅಣ್ಣ ಗೋಪಾಲ ಹೊಡೆದಾಡ್ಬಿಟ್ರು, ಬಾಯ್ ಮಾಡ್ಬಿಟ್ರು, ತಪ್ಪು ಕಲ್ಪನೆಗಳು ಹೋಗ್ತಾವ. ಈಗ ನಮ್ಮ ಮಧ್ಯದಲ್ಲಿ ಆಕ್ಚುಲಿ ಇವನ ಮಾತುಗಳಲ್ಲ, ಶಕ್ತಿ ಅಣ್ಣನ ಮಾತುಗಳಲ್ಲ, ಇವರಿಂದ ಮಾತಾಡ್ಬಿಟ್ಟ ಜನ ಮಾತಾಡಕತ್ತಾರಂತ ಹೇಳಕತ್ತಾರ.
ಜನ ಮಾತಾಡಕತ್ತಾರ
ಈಗ ಅಣ್ಣಾಜಿ ಒಂದು ಏನು ಗೊತ್ತನ, ಕಲೆ ಆ ಭಗವಂತ ಎಲ್ಲರಿಗೂ ಕೊಟ್ಟಿರ್ತಾನೆ, ಹೌದಾ? ಇವತ್ತ ಹೇಳ್ತಾರೆ, ಅದು ಮಾನ್ಯ ಮಾತಾಡುವಾಗಲೂ ಕೂಡ ಹೇಳ್ತೇನೆ ನಾನು, ನಾ ಇಲ್ಲಿವರೆಗೂ ನೀನು ಕೇಳಿಲ್ಲ, ಯಾಕೆ ಮಾತಾಡ್ದೆ ಅಣ್ಣ ಅಂತ ಒಂದು ಮಾತು ಕೇಳಿಲ್ಲ ನಿನಗ.
ಒಂದ್ ವಿಷಯ, ಇನ್ನೊಂದು ಹೆಮ್ಮೆ ಐತಿ. ಒಂದ್ ವಿಷಯ, ಇವ್ರು ಬಹಳಷ್ಟು ಮಂದಿ ಕಲಾವಿದರು ಬೆಳೆದಾರ, ಆ ಕಲಾವಿದರು ಬೆಳೆದವ್ರು ಕೋಮ ಬಂದವ.
ಹಾ,
ರಾತ್ರಿ ಬಾರಾಕ್ ಬರ್ತಾರೆ, ನಾ ಎರಡು ಕಾರ್ಯಕ್ರಮ ಇರ್ಲಾಕ
ಅದು ಯಾರು ತಪ್ಪು, ಯಾರು ತಪ್ಪು ಅಂತ ಅಲ್ಲ, ನಾ ಅವಕಾಶ ಕೊಟ್ಟಿನಿ, ನಾ ಅವಕಾಶ ಕೊಟ್ಟಿನಿ ಇಲ್ಲ.
ಅವ್ರ ತಪ್ಪಲ್ಲ ಕೊಟ್ಟಿರ್ಲ, ನೀವು ಬೆಳೆಸಿರಿ, ಓಕೆ.
ಈಗ ಅವ್ರಿಗೆ ಕೊಂಬು ಬಂದವ ಅಂತ ಅಂದ್ಮೇಲೆ ಒಂದೇ ಸೆಕೆಂಡ್ ಗುರುಗಳ ಪ್ಲೀಸ್, ಇಲ್ಲ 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 ಇಲ್ಲ, ಪ್ರತಿ ಸಲ ಶಕ್ತಿ ಅಣ್ಣನ ಜೊತೆ ದಯವಿಟ್ಟು ನಿಮಗೆ ಕೈ ಮುಗಿತೀನಿ, ಇಲ್ಲ ಕೇಳಿ ಕೈ ಮುಗಿತೀನಿ, ಶಕ್ತಿ ಅಣ್ಣನ ಜೊತೆ ಮುಕ್ತವಾಗಿ ನನಗೆ ಮಾತಾಡಕ್ಕೆ ಅವಕಾಶ ಇಲ್ಲಿ ತನಕ ನಿಮಗೆ ಅವಕಾಶ ಕೊಟ್ಟಿನಿ ನಾನು.
ಆ ಕೊಂಬು ಹೆಂಗ್ ಬರ್ತಾವಂದ್ರ ಒಂದ್ ಜರ ಅಲ್ಲ, ಹೆಣ್ಮಕ್ಳಿಗೆ ಮಾತಾಡಕ್ ಅವಕಾಶ ಕೊಡ್ರಿ.
ಈಗ 5 ನಿಮಿಷ ಶಕ್ತಿ ಅಣ್ಣನ ಜೊತೆ ಗುರುಗಳ ಒಂದೇ ಸೆಕೆಂಡ್ ರೀ ಪ್ಲೀಸ್, ನೀವು ಹಿರಿಯರಿದ್ರೆ ಕೈ ಮುಗಿತೀನಿ ಪ್ಲೀಸ್. ಹಾ, ಈಗ ಶಕ್ತಿ ಅಣ್ಣ, ಶಕ್ತಿ ಅಣ್ಣ ಶಕ್ತಿ ದಯವಿಟ್ಟು 2 ನಿಮಿಷ ಜೊತೆ ನೀವು ಅವಕಾಶ ಕೊಟ್ಟಿನಿ ಕಪ್ಪರು.
ಯಾರು ಹೋಗ್ಬೇಡ್ರಿ, ದಯವಿಟ್ಟು ಕುಂದ್ರಿ ಕುಂದ್ರಿ, ಯಾರು ಹೋಗ್ಬೇಡ್ರಿ.
ಈಗ ಇಷ್ಟು ಮಂದಿಗೆ ಉತ್ತರ ಗೊತ್ತಾಗಬೇಕಾಗತ್ತೆ. ಪ್ರತಿ ಸೀಲಕ್ಕಂದ್ರ ಗೋಪಾಲಗಳು ಏನೋ ದೊಡ್ಡ ತಪ್ಪು ಮಾಡಕತ್ತಾರ ಅನ್ನೋ ಸಂದೇಶ ಹೋಗುತ್ತೆ. ನಾನು ಅರ್ಥ ಮಾಡ್ಕೊಳ್ರಿ. ಈಗ ಸಂಘಟನೆ ಮಾಡ್ಯಾರ ಹಿರಿಯರು ಏನೋ ಈಗ ಶಕ್ತಿ ನನಗೆ ಏನಾರು ಒಂದು ಮಾತು ಕೇಳಿದ್ರೆ ಕೇಳ್ತೀನಿ, ನಾನು ಕೇಳಲ್ಲಂತೀನ. ಒಂದ್ ವೇಳೆ ಇಟ್ಟು ದಿವಸ ಆದ್ರೆ ಶಕ್ತಿ ಅಣ್ಣ ಹೇಳ್ದ, ಹಿಂದೆ ಕೊರೋನಾದ ಟೈಮ್ ಒಳಗ ಶಕ್ತಿ ಅಣ್ಣನ
ಮತ್ ಇನ್ನೊಂದು ಹೆಮ್ಮೆ ಏನಪ್ಪಾ ಅಂದ್ರ, ಮನೆ ಇವ್ರು ಇಬ್ಬರದ್ದು ಹೆಸರು ವಿಡಿಯೋದಾಗ ತಗೊಂಡೆ, ಇವ್ರು ವಾಪಸ್ ಕೇಳಿಲ್ಲ ನಾನು ಪಾಪ. ಯಾಕೆ ಕೇಳಿಲ್ಲ? ಇವ್ರು ಕೆಲವು ಅವ್ರಂದ್ರ ತಪ್ಪದ ಅಂತ ಅನ್ನಂಗಿಲ್ಲ. ನಾವು ಓಪನ್ ಹೇಳಿದೆ, ಗೋಪಾಲ್ ಇಚ್ಚಿಗೇರಿ ಹೋಗಾರ ನಿಮ್ ಬಗ್ಗೆ ಜನ ಮಾತಾಡ್ತಾರೆ. ನಾ ಇವ್ರು ಅದನ್ನ ಇವ್ರನ್ನ ವಾಪಸ್ ಕೇಳಿಲ್ಲ. ಯಾಕೆ ಕೇಳಿಲ್ಲ? ದ್ವಾರ ಮಾಡೋದು ಬೇಡ.
ಸರ್ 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 ಒಂದ್ ನಿಮಿಷ ಶಕ್ತಿ ಅಣ್ಣ ನನಗೆ ಅವಕಾಶ ಸಿಕ್ಕತ್ತೆ. ಇವತ್ತು ಇಟ್ಟು ದಿವಸ ಶಕ್ತಿ ಅಣ್ಣ ಜೊತೆ ಮಾತಾಡಕ್ಕೆ ಅವಕಾಶ ಸಿಕ್ಕಿಲ್ಲ. ಪ್ಲೀಸ್ ಪ್ಲೀಸ್ ನನ್ನ ಮಾತು ಪ್ಲೀಸ್, ನಿಮ್ಮ ಕೈ ಮುಗಿತಾರೆ ಪ್ಲೀಸ್. ಇವತ್ತ ಶಕ್ತಿ ಅಣ್ಣ ಬಿಡೋದಿಲ್ಲ. ಇಲ್ಲ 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 ಇಲ್ಲ, ನೀವು ದಯವಿಟ್ಟು ಶಾಂತಿ ರೀ.
ನಾನ್ ಕೈ ಮುಗಿದು ಒಂದ್ ಮಾತು ಕೇಳ್ರಿ, ನಾನ್ ಕೈ ಮುಗಿದು ಒಂದ್ ಮಾತು ಕೇಳ್ರಿ.
ಅಕ್ಕ ಅಕ್ಕ ಕೇಳಿಲಿ, ಅಕ್ಕ ನನ್ನ ಮಾತು ಕೇಳಿಲಿ.
ಒಂದ್ ಎರಡು ನಿಮಿಷ, ಒಂದ್ ನಿಮಿಷ, ಒಂದೇ ಸೆಕೆಂಡ್, ನನ್ ಮಾತು ಕೇಳ್ರಿ, ಕೇಳ್ರಿ.
ಒಂದು ಶಕ್ತಿ ಅಣ್ಣನ ಜೊತೆ ಮಾಡಕ್
ಇಲ್ಲ ಇಲ್ಲ, ಒಂದ್ ಸೆಕೆಂಡ್
ಸರ್ ಇದು ಜಗಳ ಅಲ್ಲ, ಜಗಳ ಅಲ್ಲ.
ಕೇಳ್ರಿ. ಇಲ್ಲಿ ಕೇಳ್ರಿ, ದಯವಿಟ್ಟು ದಯವಿಟ್ಟು ಎರಡು ಎರಡು ನಿಮಿಷ.
ಇಲ್ಲಿ ನೋಡಿ, ದಯವಿಟ್ಟ ಊಟ ಮಾಡಲ್ದವ್ರ ಊಟ ಮಾಡ್ರಿ ಬನ್ನಿ.
ಅಲ್ಲ ಅಣ್ಣ, ನೀವು ಶಕ್ತಿ ಸರ್, ಗೋಪಾಲಣ್ಣ, ಒಂದ್ ಸೆಕೆಂಡ್, ಎಲ್ರು ನಿಂತ್ಕೊಳ್ರಿ, ಎಲ್ರು ನಿಂತ್ಕೊಳ್ರಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ದಯವಿಟ್ಟು ದಯವಿಟ್ಟು. ಗೋಪಾಲ್ ಸರ್ ಅವರು ಒಂದು ಸೆಕೆಂಡ್. ಶಕ್ತಿ ಸರ್, ಶಕ್ತಿ ಸರ್ ಬರ್ರಿ, ಶಕ್ತಿ ಸರ್ ಬರ್ರಿ, ಇಲ್ಲಿ ಬರ್ರಿ. ನಿಮ್ಮ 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 ಏನೇನು ಸಮಸ್ಯೆಗಳು ಅದಾವು, ಕಲಾವಿದರು ನಿಮಗೆ ಏನೇನು ಮಾತಾಡಿದಾರ, ಒಂದು ಇಂಟರ್ವ್ಯೂ ನೀವು ಮಾಡ್ರಿ. ಏನ್ರಿ, ಲೈವ್ ಒಳಗೆ ಒಂದು ಇಂಟರ್ವ್ಯೂ ಮಾಡ್ರಿ, ಎಲ್ಲರಿಗೂ ಉತ್ತರ ನೀವು ಕೊಡಬೇಕು. ಇದನ್ನ ಮಾಡ್ರಿ. ಇಲ್ಲಿ ನಾವು ಕಲಾವಿದರು ಎದಕ್ ಬಂದೀವಿ? ಯಾರು ಪರ್ಸನಲ್ ಆಗಿ ಇಲ್ಲಿ ಜಗಳ ಮಾಡ್ಕೊಳಕ್ ಹೋಗ್ಬೇಡಿ.
ಯಾರೇ ಜಗಳ ಮಾಡೋದು ಬೇಡ, ಸಮಾಧಾನ ಮಾತಾಡಿ ಎಲ್ಲ ಬಗೆಹರಿಯುತ್ತೆ.
ಈಗ ಇಲ್ಲಿ ಕೇಳ್ರಿ, ಈ ತನಕ ಹೆಣ್ಮಕ್ಳದಾರ, ಎಲ್ಲ ಕಲಾವಿದರೊಳಗ ಅರ್ಧ ಕಲಾವಿದರು ಹೋಗ್ಬಿಟ್ಟಾರ.
ಬರೀ ನೀವು ಅರ್ಥ ಮಾತಾಡಿ ನಾವೇ.
ನೀವ್ ಯಾರ್ಯಾರು ಉತ್ತರ ಬೇಕಾಗ್ಯದ ಶಕ್ತಿ ಸರ್.
ಇಲ್ಲಿ ಗೋಪಾಲ್ ಇಂಚಗೇರಿ ಹೋಗ ದುಶ್ಮನ್ ಯಾರು ಇಲ್ಲ. ಜನ ಏನ್ ಮಾತಾಡ್ತಾರ ಪಾಪ ಅವ್ರಿಗೆ ಗೊತ್ತಾಗ್ಲಿ ಅಂತ ನಾ ಹೇಳಕತ್ತೆ, ಮತ್ತೇನಿಲ್ಲ.
ಈಗ ಆಯ್ತಾಯ್ತು, ನೀವು ಮಾತಾಡಕ.
ದಯವಿಟ್ಟು ಕೂತ್ಕೊಳ್ರಿ. ಈಗೆಲ್ಲ ಹೆಣ್ಮಕ್ಳು ಅವ್ರು ಮಾತಾಡ್ತಾರೆ, ತಾವೆಲ್ಲ ಗಂಡ್ಮಕ್ಳು ಒಂದ್ ಸೈಡ್ ಆಗ್ರಿ, ಅವ್ರ ಸಮಸ್ಯೆ ಅವ್ರು ಹೇಳ್ತಾರೆ. ದಯವಿಟ್ಟು.